ಸ್ವಲ್ಪ ಸೈಡ್ ಕೊಡೋಣ.
ಇಳಿಸಿ ಸರ್, ಎಷ್ಟು
ಅಣ್ಣ ಸ್ವಲ್ಪ ಹಿಂದೆ ಹೋಗಿ, ಕಾಣಿಸ್ತಾ ಇಲ್ಲ.
ಸುಮ್ಮನೆ ಹೋಗಿ ಅಲ್ಲಿ. ಕರ್ನಾಟಕ ವಿಶ್ವವರ್ಧನ್ ಸಾಹೇಬ್ರಿಗೆ, ವಿಶ್ವವರ್ಧನ್ ಸಾಹೇಬ್ರಿಗೆ, ವಿಶ್ವವರ್ಧನ್ ಸಾಹೇಬ್ರಿಗೆ.
ಹಂಗೆ ತಳ್ಕೊಂಡು ಹಂಗೆ ತಳ್ಕೊಂಡು.
ವೈಟ್ ಶರ್ಟ್ ಹಿಂದೆ ಬನ್ನಿ, ವೈಟ್ ಶರ್ಟ್ ಹಿಂದೆ ಬನ್ನಿ. ವೈಟ್ ಶರ್ಟ್ ಸರ್ ಹಿಂದೆ ಬರ್ಬೇಕು ನೀವು.
ಹಿಂದೆ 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 ಬಾಣ, ಹಿಂದೆ ಬಾಣ. ಐದು ಸರಿ ಹೇಳಕ್ಕಾಗಲ್ಲ. ಹಿಂದೆ ಬಾಣ.
ಅವ್ರು ಮಾಡ್ಲಿ ಬಿಡೋಣ ಒಂದ್ ನಿಮಿಷ.
ಬಾಣ ಹಿಂದೆ ಮಾಡ್ತಾರೆ ಬಾಣ, ಹಿಂದೆ ಬಾಣ.
ಹಿಂದೆ ಬನ್ನಿ, ವೈಟ್ ಶರ್ಟ್ ಮಾಡ್ಲಿ ಬಿಡಿ.
ಏ, ಅರ್ಥ ಮಾಡ್ಕೊಂಡು ಹಿಂದೆ ಬಾಣ. ಅಣ್ಣ, ನೀನೇ ಬರ್ತಿದ್ಯ ಅಣ್ಣ, ಅವ್ರು ಬರ್ತಿಲ್ಲ. ಎಷ್ಟು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದು, ಏನೂ ಹೇಳಕ್ಕಾಗಲ್ಲ.
ಸೊ ಇವತ್ತು ಅವರೂ ತುಂಬ ಸಂತೋಷವಾಗಿದ್ದಾರೆ. ಇಲ್ಲೇ ನಮ್ಮೆಲ್ಲರ ಜೊತೆನಲ್ಲೇ ಇದ್ದಾರೆ. ಇನ್ನೇನು ಬೇಕು? ಇರೋವರೆಗೂ ಅವರೆಲ್ರಿಗೂ ಒಳ್ಳೇದು ಮಾಡೋದನ್ನು ಖುಷಿ ಪಡ್ತಾರೆ ವಿನಃ ಅವರಿಗೆ ಎಲ್ಲರ ಸಂತೋಷ ಬೇಕು, ಎಲ್ಲರ ಆರೋಗ್ಯ ಬೇಕು. ನೀವೆಲ್ಲರೂ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕು. ಇದೇ ಇದೇ ಅವ್ರು ಹೇಳ್ತಾ ಇದ್ದಿದ್ದು. ಇದನ್ನೆಲ್ಲ ನೀವು ನೆರೆಸ್ತಿ ನಡೆಸ್ತಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಭಿಮಾನಿಗಳು ತುಂಬ ವಿದ್ಯಾವಂತರು, ಧೈರ್ಯವಂತರು, ಎಲ್ಲ ತಿಳಿದುಕೊಂಡಿರೋರು. ಹಾಗಾಗಿ ನಾನು ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಎಲ್ಲ ನಿಮಗೆ ಗೊತ್ತಿದೆ. ಒಳ್ಳೆ ದಾರಿನಲ್ಲಿ ನಾವು ನಡೆದ್ರೆ ಭಗವಂತ ಯಾವ ಯಾವಾಗಲೂ ಒಳ್ಳೇದು ಮಾಡ್ತಾನೆ. ಇವತ್ತು ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿ ನಮಗೆ ಬಹಳ ಸಂತೋಷ ಆಗಿದೆ. ಹೀಗೆ ಈ ಒಂದು ಪ್ರೀತಿ ನಮ್ಮ ಮೇಲಿರಲಿ. ಇವತ್ತು ನನ್ನ ನಮ್ಮ ಯಜಮಾನ ಮೊಮ್ಮಗ ಜ್ಯೇಷ್ಠವರ್ಧನ ಬಂದಿದ್ದಾನೆ. ಆತ ನಿಮ್ಮ ಈ ಪ್ರೀತಿ ವಿಶ್ವಾಸ ಆ ಹುಡುಗನ ಮೇಲೂ ಇರಬೇಕು. ನಮ್ಮ ಕುಟುಂಬದ ಬಗ್ಗೆ ಯಾರಾದರೂ ಏನಾದರೂ ಇಲ್ಲದೇ ಇರೋದನ್ನು ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ. ನೀವು ನಂಬಲ್ಲ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ನಮ್ಮ ನಮ್ಮ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿದೆ. ಯಾರಾದರೂ ಹೇಳಿದಾಗ ಮನಸ್ಸಿಗೆ ಕಷ್ಟ ಆಗುತ್ತೆ. ಏನಾದರೂ ತಿಳಿಬೇಕು ಅಂತ ಹೇಳಿದ್ರೆ ಮನೆಗೆ ಬನ್ನಿ, ನಮ್ಮ ಮನೆಯವ್ರು ಇರ್ತಾರೆ, ಮನೆಯವ್ರು ಎಲ್ಲರೂ ಇರ್ತಾರೆ. ಏನಾದರೂ ಡೌಟ್ ಇದ್ದರೆ ಕೇಳಿ ತಿಳ್ಕೊಳ್ಳಿ. ಯಾರೋ ಏನೋ ಹೇಳಿದ್ ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು ತಪ್ಪಾಗಿ ತಿಳ್ಕೊಳ್ಬೇಕು.
ಅಷ್ಟೇ. ನಮ್ಮ ಅಭಿಮಾನಿಗಳು ಹಾಗೆ ಮಾಡಲ್ಲ ಅನ್ನೋ ನಂಬಿಕೆ ನನಗೆ ಚೆನ್ನಾಗಿದೆ. Thank you ಪಾ ಎಲ್ರಿಗೂ. ಮತ್ತೆ ಮತ್ತೆ ನನ್ನ ನಮಸ್ಕಾರಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಸಂತೋಷವಾಗಿರಿ, ಆರೋಗ್ಯವಾಗಿರಿ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ. ಆ ಭಗವಂತ ಯಾವತ್ತೂ ನಿಮ್ಮ ಜೊತೆಯಲ್ಲಿರ್ತಾರೆ. ನಮಸ್ಕಾರ.